ನಮಸ್ಕಾರ ವೀಕ್ಷಕರೇ, ಗರುಡ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನವೀನ್. ಈ ವ್ಯಕ್ತಿಯನ್ನು ನೋಡಿದರೆ ಕಲಿಯುಗದ ಕರ್ಣ ಎಂದರೆ ತಪ್ಪಾಗಲಾರದು. ಏಕೆಂದರೆ ಮನೆಯಲ್ಲಿ ಇರುವ ಮಕ್ಕಳನ್ನು ಓದಿಸಲು ಕಷ್ಟ ಇರುವ ಈ ಕಾಲದಲ್ಲಿ ಅನೇಕ ಮಕ್ಕಳಿಗೆ ವಿದ್ಯಾರ್ಥಿ ವೇತನ ನೀಡಿ ಅನೇಕ ಶಾಲೆಗಳು ದತ್ತು ಪಡೆದು ತಮ್ಮ ಸಂಪತ್ತಿನಲ್ಲಿ ಎಷ್ಟೋ ಸಮಾಜಮುಖಿ ಕೆಲಸ ಮಾಡುತ್ತಿರುವ ವ್ಯಕ್ತಿ ಅವರೇ ಚಿಕ್ಕಬಳ್ಳಾಪುರದ ಶ್ರೀ ಸಂದೀಪ್ ರೆಡ್ಡಿ. ಚಿಕ್ಕಬಳ್ಳಾಪುರ ನಗರದ ಕೆಂಪೇಗೌಡ ಕಲ್ಯಾಣ ಮಂಟಪದಲ್ಲಿ ಭಗತ್ ಸಿಂಗ್ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷರು ಹಾಗೂ ಬಿಜೆಪಿ ಮುಖಂಡರಾದ ಶ್ರೀ ಸಂದೀಪ್ ರೆಡ್ಡಿರವರ ನೇತೃತ್ವದಲ್ಲಿ ಚಿಕ್ಕಬಳ್ಳಾಪುರ ಎಸ್ ಎಸ್ ಎಲ್ ಸಿ ಹಾಗೂ ಪಿ ಯು ಸಿ ಮಕ್ಕಳಿಗೆ ಇವರ ಪ್ರತಿಭೆಯನ್ನು ಗುರುತಿಸಿ ಸ್ಪಂದನಾ ವಿದ್ಯಾರ್ಥಿ ವೇತನ ನೀಡಿ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ನೀಡಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ವಿಶೇಷ ಅತಿಥಿಯಾಗಿ ಮಾಜಿ ಶಾಸಕರು ಹಾಗೂ ರಾಜ್ಯ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಪಿ ರಾಜೀವ್ ಭಾಗವಹಿಸಿದರು.
ಕಿಟ್ಟಣ್ಣರವರು ಹಾಗೂ ಶ್ರೀ ಶಿವಣ್ಣರವರು ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯ ಉಪಾಧ್ಯಕ್ಷರಾಗಿರುವಂತಹ ಪಿ ನಾರಾಯಣ ಸ್ವಾಮಿರವರು ಕೂಡ ಆಗಮಿಸಿದ್ದಾರೆ. ಅವರಿಗೂ ಕೂಡ, ಎಲ್ಲರಿಗೂ ಕೂಡ, ಎಲ್ಲ ಮುಖಂಡರಿಗೂ, ನಾವು ಗಣ್ಯರಿಗೂ ಅತ್ಯಂತ ಪ್ರೀತಿಯ ಸ್ವಾಗತವನ್ನ ಕೊಡ್ತಾ ಇದ್ದೇವೆ. ದಯವಿಟ್ಟು ವೇ- ಶ್ರೀ ತಿರುಮಲಪ್ಪರವರು, ಆ, ಮಾಜಿ ಗಳಿಗೆ ಒಂದು ಅವರ ಪ್ರತಿಭೆಯನ್ನ ಪುರಸ್ಕರಿಸುವಂತಹ ಕಾರ್ಯಕ್ರಮ ಭಗತ್ ಸಿಂಗ್ ಚಾರಿಟಬಲ್ ಟ್ರಸ್ಟ್ ಆಯೋಜಿಸಿರುವಂತಹ ಈ ಸುಂದರ ಕಾರ್ಯಕ್ರಮಕ್ಕೆ ಒಂದು ಪ್ರಾರ್ಥನೆಯ ಮೂಲಕ ಪ್ರಾರಂಭಿಸೋಣ. ಪ್ರಾರ್ಥನೆ.
ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಭಾದ್ರಪದ ಶುಕ್ಲದ.
ಇದ್ದಾರೆ ಮೊಟ್ಟ ಮೊದಲ ಬಾರಿಗೆ ಜೋರಾದ ಚಪ್ಪಾಳೆ ಮೂಲಕ ಅವರಿಗೆ ಸ್ವಾಗತ. ಅವ್ರ ಬಗ್ಗೆ ಹೇಳಲಿಕ್ಕೆ ತುಂಬಾನೇ ಇದೆ. ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಸಮಾಜ ಸೇವೆ ಮಾಡ್ತಕ್ಕಂಥವ್ರು ಸಾವಿರ ಜನದಲ್ಲಿ ಹತ್ತು ಜನ ಮಾತ್ರ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಹಾಗೆ ಅವರು ಖಂಡಿತವಾಗೂ ನಮಗೆಲ್ಲ ಈ ದಿನ ನೀವೆಲ್ಲ ಇಲ್ಲಿ ಕುಳಿತಿರೋದಕ್ಕೆ ಸಂದೀಪ್ ರೆಡ್ಡಿ ಅಣ್ಣನೇ ಅಂತ ಹೇಳಲಿಕ್ಕೆ ನಾನು ಬಯಸ್ತೀನಿ. ನೀವು ಜೋರಾದ ಚಪ್ಪಾಳೆ ಮುಖಾಂತರ ಅವ್ರಿಗೆ ಸ್ವಾಗತವನ್ನು ಬಯಸ್ತೀರ ಅಂತ ಪ್ಲೀಸ್ welcome. ಅವ್ರಿಗೆ ಸ್ವಾಗತವನ್ನು ಬಯಸ್ತೀರ ಅಂತ ಪ್ಲೀಸ್ welcome. ಅವ್ರಿಗೆ ಇದೊಂದು ಪಿ ರಾಜೀವ್ ಅವರು ಮಾಜಿ ಶಾಸಕರು ಹಾಗೂ ಪ್ರಧಾನ ಕಾರ್ಯದರ್ಶಿಗಳು ಅವರಿಗೂ ಕೂಡ, ಬಿಜೆಪಿ ಪ್ರಧಾನ ಕಾರ್ಯದರ್ಶಿಗಳು ಅವರಿಗೂ ಕೂಡ ವೇದಿಕೆ ಪರವಾಗಿ, ನಮ್ಮ ಚಿಕ್ಕಬಳ್ಳಾಪುರ ಜನತೆ ಪರವಾಗಿ, ಇಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳು ಎಲ್ಲರ ಪರವಾಗಿ ಅವರಿಗೂ ಕೂಡ
ಗಣ್ಯಾತಿ ಗಣ್ಯರು ಚಾಲನೆಯನ್ನು ನೀಡ್ತಾ ಇದ್ದಾರೆ. ಬರ್ಲಿ ಮತ್ತೊಮ್ಮೆ ಜೋರಾದ ಚಪ್ಪಾಳೆಯ.
ಅಸತೋಮ ಸದ್ಗಮಯ, ತಮಸೋಮ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ಎಲ್ಲರಿಗೂ.
ಅಣ್ಣ ತಮ್ಮಂದಿರೇ, ಪುಟ್ಟ ಮಕ್ಕಳೇ, ಎಲ್ಲ ಮಕ್ಕಳಿಗೂ ಸಹಿತ ಮಧ್ಯಾಹ್ನದ ನಮಸ್ಕಾರಗಳು, ಸಂತೋಷದ ನಮಸ್ಕಾರಗಳು. ಯಾಕೆ ಧನ್ಯವಾದಗಳು.
ಧನ್ಯವಾದಗಳು ಅಕ್ಕ.
ಶ್ರೀ ಭಗತ್ ಸಿಂಗ್ ಚಾರಿಟಬಲ್ ಟ್ರಸ್ಟ್ನ ಸಂಸ್ಥಾಪಕ ಅಧ್ಯಕ್ಷರು, ಭವಿಷ್ಯದ ಬಹುದೊಡ್ಡ ನಾಯಕರು ಆಗಿರುವಂತಹ ಸನ್ಮಾನ್ಯ ಸಂದೀಪ್ ರೆಡ್ಡಿ ಅವರೇ, ಬಹಳ ಸಮಯ ಆಗಿರೋದ್ರಿಂದ ಎಲ್ಲರ ಹೆಸರು ಬರೆದುಕೊಂಡಿದ್ದೆ. ನಿಮ್ಮ ಮುಖ ನೋಡಿದ್ದಕ್ಕಾಗಿ ಎಲ್ಲ ವೇದಿಕೆಯ ಪ್ರಮುಖರೇ, ನನ್ನ ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ.
ಯಾವಾಗಲೂ ಅವರಿಂದಾನೇ ಕಾರ್ಯಕ್ರಮ, ಯಾವುದೇ ಕಾರ್ಯಕ್ರಮ ಆಗಿರ್ಬೋದು. ಹಾಗೆಯೇ ವೇದಿಕೆ ಮೇಲೆ ನೆರೆದಿರ್ತಕ್ಕಂತಹ ಎಲ್ಲ ನನ್ನ ಗಣ್ಯರೇ, ಈಗಾಗಲೇ ಸಮಯದ ಅಭಾವ ಇದೆ. ಮಕ್ಕಳು ಈಗಾಗಲೇ ನಿಜವಾಗ್ಲೂ ಈಗ ಏನಂದ್ರೆ ರೀಲ್ಸ್ ಮೂವತ್ತು ಸೆಕೆಂಡ್ ಒಂದು ರೀಲ್ ಮುಗ್ದೋಗುತ್ತೆ. ಮೂರ್ ಅವರ್ ಆದ್ರೂ ಕೂತ್ಕೊಂಡು ನಾವು ಒಂಥರ ಅವ್ರಿಗೆ ಶಿಕ್ಷೆ ಕೊಟ್ಟಂಗ ಆಗ್ತಿದೆ. ಸೊ ಆದ್ರಿಂದ ನಾನು ಎಲ್ಲರ ಹೆಸರು ತೆಗೆದುಕೊಳಕ್ ಆಗೋದಿಲ್ಲ, ಕ್ಷಮೆ ಇರ್ಲಿ. ಎಚ್ ಎಸ್ ವೆಂಕಟೇಶ್ ಮೂರ್ತಿ ಅವರು ನಮ್ಮನ್ನ ಈಗ ತಾನೇ ಅಗಲಿದ್ದಾರೆ, ಹಿಂದಿನ ತಿಂಗಳಲ್ಲಿ ಅಗಲಿದ್ರು. ಹೇಳ್ತಾರವರು, ಇರಬೇಕು ಇರುವಂತೆ ತೊರೆದು ಸಾವಿರ ಚಿಂತೆ, ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ. ಅಂದ್ರೆ ನಮ್ಮ ಮನಸ್ಸುಗಳು ಅಷ್ಟು ಹಗುರವಾಗಿರ್ಲಿ, ಯಾರಿಗಿಲ್ಲ ಚಿಂತೆ, ಎಲ್ಲವನ್ನು ಮರೆತು ಆ ಹಗುರಾದ ಆಗಸದಂತೆ ನಾವಿರ್ಬೇಕು ಅಂತ ಹೇಳ್ತಾ, ಅಂತಹ ಒಂದು ಕವಿಗಳನ್ನ ನೆನಪಿಸ್ಕೊಳ್ತಾ, ನಾವೆಲ್ಲರೂ ಇವತ್ತು ಸ್ವಾಭಿಮಾನವಾಗಿ ಕೂತ್ಕೊಂಡು ಮನುಷ್ಯರಾಗಿ ಬದುಕೋದಕ್ಕೆ ಅವಕಾಶ ಮಾಡಿಕೊಟ್ಟಂತಹ ನನ್ನ ದೇಶದ ಚೈತನ್ಯ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸ್ತಾ, ನನ್ನ ದೇಶದ ಮಹಾಕಾವ್ಯ ರಾಮಾಯಣವನ್ನ ರಚಿಸಿದಂತಹ ಮಹರ್ಷಿ ವಾಲ್ಮೀಕಿರವರ ಪಾದಚರಣೆಗಳಿಗೆ ನಮಸ್ಕಾರ ಮಾಡ್ತಾ, ನನ್ನೆಲ್ಲ ಮಕ್ಕಳೇ, ಎಲ್ಲಿಂದ ಪ್ರಾರಂಭ ಮಾಡಬೇಕು? ಎಲ್ಲ ನನ್ನ ಗಣ್ಯರು ಮಾತಾಡಿದ್ರು, ಏನು ಮಾತಾಡಕ್ ಉಳಿದಿಲ್ಲ. ಆದ್ರೂ ಒಂದಷ್ಟು ಮಾತುಗಳು ನನ್ನ ಮನಸ್ಸಿನ ಭಾವನೆಗಳನ್ನ ನಿಮ್ಮ ಜೊತೆ ಹಂಚ್ಕೊಬೇಕು. ನನ್ನ ಪ್ರತಿಯೊಬ್ರು ಕೇಳಿದ್ದು, ಸ್ಕಾಲರ್ಶಿಪ್ ಕೊಡ್ತಿದ್ದೀರಾ ಸರಿ, ದಲಿತರಿಗೆ ಮಾತ್ರ ಯಾಕೆ ಅಂತ. ದಲಿತರಿಗೆ ಮಾತ್ರ ಯಾಕೆ? ತಪ್ಪು. ನನ್ನ ಸುತ್ತಲೂ ಇರೋರ್ಗೆ ಗೊತ್ತಿದೆ, ನಾನು ದಲಿತರ ಜೊತೆ ಮಾತ್ರ ನಿಂತಿಲ್ಲ. ನನ್ನ ಹತ್ರ ಇರೋ ಒಂದು ಪ್ರತಿಯೊಂದು ಹಣವನ್ನ, ಪ್ರತಿಯೊಂದು ಪೈಸೆಯನ್ನ, ಯಾರೇ ಬಂದಿರಬಹುದು, ಆವತ್ತು ನನ್ನ ಜೋಬಲ್ ದುಡ್ಡಿದೆಯೋ ಇಲ್ಲೋ ಗೊತ್ತಿಲ್ಲ, ಅದನ್ನ ಯಾರೇ ಬಂದಿದ್ರು ಅವರು ನೈಜವಾದ ಸಮಸ್ಯೆಯಲ್ಲಿದ್ರೆ ಅವರ ಜೊತೆ ನಿಂತ್ಕೊಳೋ ಅಂತಹ ಕೆಲಸವನ್ನ ನಾನು ವರ್ಷಗಳಿಂದಲೂ, ನನಗೆ ಬುದ್ಧಿ ಬಂದಾಗ್ಲಿಂದಲೂ, ನನ್ನ ಜೋಬಲ್ಲಿ ಕಾಸಿದ್ದಾಗ್ಲಿಂದಲೂ ಮಾಡ್ಕೊಂಡೇ ಬಂದಿದ್ದೀನಿ. ದಲಿತರು ಮಾತ್ರ ನನ್ನ ಚಾಯ್ಸ್ ಅಲ್ಲ, ಇಡೀ ಸಮಾಜದ ಜೊತೆ ನಾನು ನಿಂತಿದ್ದೀನಿ. ಆದ್ರೆ ದಲಿತರು ಮಾತ್ರ ಯಾಕೆ ಅನ್ನೋದು, ಪೀಡಿತರಾಗಿರ್ಬೋದು ಅಥವಾ ಸಮಾಜದ ಕಟ್ಟ ಕಡೆ ಕಟ್ಟಳೆಗೆ ಸಿಲುಕಿ ಆ ಜನಗಳನ್ನ ನಡೆಸ್ಕೊಂತಾ ಇದ್ದ
ಮನೋಹರ ಜಿಸಿ, ನಂತರ ಶ್ರೀಗಿರಿ ರವರು.
ತೇಜಸ್ವಿನಿ ಕೆ ಎಂ, ನಂತರ Anusha P, Anusha P, Amulya K M, Gautami G,
Amulya C.
again Lalana. ತೊಂಬತ್ತು ಪರ್ಸೆಂಟ್ ಅಂಕ ಪಡೆದಿದ್ದಾರೆ. ಯಾಕಂದ್ರೆ ಇಷ್ಟೊತ್ತು ನಮ್ಮ ಸಂದೀಪ್ ರೆಡ್ಡಿ ಅವರು ಒಂದು ಎಕ್ಸಾಂಪಲ್ ಹೇಳಿದ್ರು ಅಂತ ಒಂದು ಮಗು ತೊಂಬತ್ತು ಪರ್ಸೆಂಟ್ ಅಂಕ ಪಡ್ಕೊಂಡು ಈ ಒಂದು ಸ್ಪಂದನ ಕಾರ್ಯಕ್ರಮಕ್ಕೆ ಸ್ಪಂದನೆ ಮಾಡ್ತಾ ಇದ್ದಾಳೆ. ಇದನ್ನು ಪಡ್ಕೊಂಡಂತ ಎಲ್ಲ ಮಕ್ಕಳು ಇಲ್ಲೇ ಸ್ಟೇಜ್ನ ನನ್ನ ಹಿಂಭಾಗದಲ್ಲಿ ಇರಬೇಕು ಅಂತ ಅವರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ನೆಕ್ಸ್ಟ್ ಪಿ ಯು ಸಿ ಮಕ್ಕಳು ರೆಡಿ ಆಗಿರಿ, ರೆಡಿ ಆಗಿರಿ. ರಾಘವ್ ಎಂ ಟೋಕನ್ ನಂಬರ್ ಹತ್ತೊಂಬತ್ತು, ಭವ್ಯ ವಿ ಟೋಕನ್.
Kumari Deeksha M. Amulya
Bhavya ಇದಿಲ್ಲ hand Rani S, Laya S. Sir, ದಯವಿಟ್ಟು ಎಸ್ ಎಸ್ ಎಲ್ ಸಿ
Kumari Shrinaja K M.
ವಿದ್ಯಾರ್ಥಿಗಳು, ಗೌರವವನ್ನ ಸ್ವೀಕರಿಸಿದಂತ ವಿದ್ಯಾರ್ಥಿಗಳು, ಸಮಸ್ತ ಜನರಿಗೆ ಈ ಒಂದು ಕಾರ್ಯಕ್ರಮದಲ್ಲಿ ಊಟದ ವ್ಯವಸ್ಥೆಯನ್ನ ಏರ್ಪಾಡು ಮಾಡಲಾಗಿದೆ. ದಯವಿಟ್ಟು ಎಲ್ಲರೂ ಊಟವನ್ನ ಸೇವಿಸಿದ ನಂತರ ನೀವು
ವಿದ್ಯಾರ್ಥಿನಿ ಕುಮಾರಿ ಬಿಂದುಶ್ರೀ ರಾಘವ.
ನೋಡಿ, ದೀಕ್ಷಾ ಆಕಾಶ್ ಪದವಿ ಪೂರ್ವ ಕಾಲೇಜ್.
ವಿದ್ಯಾರ್ಥಿ ರಾಘವ.
ನೋಡಿ, ದಯವಿಟ್ಟು ಕೊಡ್ತೀವಿ, ಯಾರು ಹೋಗ್ಬೇಡಿ, ದಯವಿಟ್ಟು ಎಲ್ಲರೂ ಸ್ಟೇಜ್ ಮೇಲೆ ಇರಬೇಕು. ಗ್ರೂಪ್ ಊಟ ನೀವು ಈಗಾಗಲೇ ನೋಡ್ತಾ ಇರೋ ಪ್ರಕಾರ ಕೌಂಟರ್ ನಂಬರ್ಸ್ ಅನ್ನ ಡಿಸ್ಪ್ಲೇ ಮಾಡಲಾಗಿದೆ. ಈಗಾಗಲೇ ನೀಡಿರುವ ಮಾಹಿತಿಯ ಪ್ರಕಾರ ಟೋಕನ್ ನಂಬರ್ ಒಂದರಿಂದ ಟೋಕನ್ ನಂಬರ್ ನೂರ ಇನ್ನೂರನೇ ಟೋಕನ್ ವರೆಗೂ ಕೌಂಟರ್ ನಂಬರ್ ಟೂಗೆ ನೀವು ತೆರಳಬೇಕಾಗ್ತದೆ. ಎಲ್ಲ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳು ಟೋಕನ್ ನಂಬರ್ ಒಂದರಿಂದ ಟೋಕನ್ ನಂಬರ್ ನೂರು ಪಿ ಯು ಸಿ ವಿದ್ಯಾರ್ಥಿ ಕೌಂಟರ್ ನಂಬರ್ ನಾಲ್ಕರ ಬಳಿ ತೆರಳಿ.
ಅಕ್ಷಯ್.
ಟೋಕನ್ ನಂಬರ್ ಇನ್ನೂರ ಒಂದರಿಂದ ಟೋಕನ್ ನಂಬರ್ ಮುನ್ನೂರವರೆಗೂ ದಯವಿಟ್ಟು ಯಾರು ಎದ್ದೇಳಬಾರ್ದು, ಸೂಚನೆ ಕೊಡುವವರೆಗೂ ಎದ್ದೇಳ್ಬೇಡಿ. ನಾನು ಸೂಚನೆ ಮಾತ್ರ ಕೊಡ್ತಾ ಇದ್ದೀವಿ. ಇನ್ನು ನಿಮಗೆ ಹೇಳಿದ ನಂತರ ನೀವು ತೆರಳಬೇಕಾಗ್ತದೆ. ಕಾರ್ಯಕ್ರಮದಲ್ಲಿ ಅಂತಿಮ
ಸ್ವಯಂ ಸೇವಕರು ದಯವಿಟ್ಟು ವೇದಿಕೆಗೆ ಗಣ್ಯಾತಿ ಗಣ್ಯರನ್ನ ಬರುವುದಕ್ಕೆ ಅವಕಾಶ ಮಾಡಿಕೊಡ್ಬೇಕು.
ಸ್ವಯಂ ಸೇವಕರೆಲ್ಲ ವೇದಿಕೆಯನ್ನ ತೊರಿಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೀವಿ. ದಯವಿಟ್ಟು ವೇದಿಕೆಯಲ್ಲಿ ಗಣ್ಯರಿಗೆ ಅವಕಾಶವನ್ನ ಮಾಡಿಕೊಟ್ಟು ಗಣ್ಯರಿಗೆ ಆಸನ ವ್ಯವಸ್ಥೆಯನ್ನ ಮಾಡಿ ಸೇವಕರು ಆದಷ್ಟು ಬೇಗ ವೇದಿಕೆಯನ್ನ ತೊರಿಬೇಕಾಗಿ ನಿಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೀವಿ. ದಯವಿಟ್ಟು ಎಲ್ಲ ಹಲೋ, ದಯವಿಟ್ಟು ನೆರೆದಿರುವ ಕಾರ್ಯಕ್ರಮದ ನಂತರ ಊಟವನ್ನ ಸೇವಿಸಿ ನೀವು ಮನೆಗೆ ತೆರಳಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೀವಿ. ಇಲ್ಲಿ ನೆರೆದಿರುವಂತಹ ಎಲ್ಲ ಭಗತ್ ಸಿಂಗ್ ಚಾರಿಟಬಲ್ ಟ್ರಸ್ಟ್ ನ ವತಿಯಿಂದ ಈಗಾಗಲೇ ಏರ್ಪಡಿಸಲಾಗಿದೆ. ದಯವಿಟ್ಟು ಎಲ್ಲರೂ ಊಟದ ಪರಿಸ್ಥಿತಿಗಳನ್ನ ಎದುರಿಸಿ ಈ ದಿನ ಸಹ ಹಿಂದೆ ಎಲ್ಲೋ ನಿಂತಿರುವ.
ಈ ದಿನ ಸ್ಪಂದನ ವಿದ್ಯಾರ್ಥಿ ವೇತನ ಕಾರ್ಯಕ್ರಮ ಎರಡನೇ ವರ್ಷ ತುಂಬಾ ಯಶಸ್ವಿಯಾಗಿ ಅರ್ಥಪೂರ್ಣವಾಗಿದೆ. ಇವತ್ತು ಎಸ್ ಎಲ್ ಸಿ ಮತ್ತು ಪಿ ಯು ಸಿಯ ಸುಮಾರು ಏಳ್ನೂರು ಜನ ಮಕ್ಕಳು ಆ, ಇಲ್ಲಿ ಸ್ಕಾಲರ್ಶಿಪ್ಗೆ ಅರ್ಹರಾಗಿದ್ರು. ಅಂತವರೆಲ್ಲರಿಗೂ ಸಹ ಇವತ್ತು ಸ್ಕಾಲರ್ಶಿಪ್ ಕೊಡುವಂತ ಕೆಲಸ ಆಗಿದೆ. ಅರವತ್ತು ಪರ್ಸೆಂಟ್ ಬಂದಿದ್ದಂತಹ ಮಕ್ಕಳಿಗೆ, ಮಾರ್ಕ್ಸ್ ತೆಗೆದಿದ್ದಂತಹ ಮಕ್ಕಳಿಗೆ ಐದು ಸಾವಿರ ರೂಪಾಯಿ ಮತ್ತು ತೊಂಬತ್ತು ಪರ್ಸೆಂಟ್ ಗಿಂತ ಹೆಚ್ಚಾಗಿ ತೆಗೆದ ಹತ್ತು ಸಾವಿರ ರೂಪಾಯಿಗಳನ್ನ ಕೊಡುವಂತಹ ಒಂದು ಕಾರ್ಯಕ್ರಮ ಇದಾಗಿದೆ. ಎಲ್ಲ ಮಕ್ಕಳು, ಪೋಷಕರು ಎಲ್ಲರೂ ಬಂದು ಇದರಲ್ಲಿ ತುಂಬಾ ಹೆಮ್ಮೆಯಿಂದ, ತುಂಬಾ ಖುಷಿಯಿಂದ ಪಾ- ಪಾಲ್ಗೊಂಡ್ರು. ಆ, ಮುಖ್ಯ ಅತಿಥಿಗಳಾಗಿ ಭಾಗ.